Welcome to Karthik Nayak TM YouTube channel. ನಮ್ಮ ಮೊಟ್ಟ ಮೊದಲ ಬ್ಲಾಗ್ ಇದು ಡ್ರೈವಿಂಗ್ ಜೊತೆ. ಒಬ್ಬೊಬ್ರು ಅವರವರ ಅನಿಸಿಕೆಗಳನ್ನ ಹೇಳ್ತಾ ಹೋಗ್ತಾರೆ.
ಮಿಲನ್ ಅವರೇ, ನಿಮ್ಮ ಅನಿಸಿಕೆ ಏನಿದೆ ಹೇಳಿ ಕಾರ್ತಿಕ್ ಅಂಡ್ ಮಿಲನ್ ಅವರೇ.
ನಮ್ಮ ಅನಿಸಿಕೆ ಏನಿಲ್ಲ, start the business, credit money.
No no no, ನೀವು ಲವ್ ಮಾಡಿ ಪಕ್ಕ ಉದ್ಧಾರ ಆಯ್ತೀರ.
ಲವ್ ಮಾಡಿದ್ರೆ ಯಾರಿಗಾರು ಉದ್ಧಾರ ಆಗೋದು, ಮಿಸ್ಸಿಲ್ಲೇ ಹಾಳಾಗೋಯ್ತಾರೆ.
ಮಿಲನ್ ಅವರೇ, ನಿಮ್ಮ ಲವ್ ಬಗ್ಗೆ ಅನಿಸಿಕೆ ಹೇಳಿ.
ಲವ್ ಮಾಡಬಾರ್ದು ಗುರು.
ಸೆನ್ಸರ್ ಕಟ್ ಮಾಡಬೇಕು ಇದೆಲ್ಲ.
ಹೌದು,
ಹಾ, ಹೇಳಿ ಮಿಲನ್ ಅವರೇ.
ಲವ್ ಮಾಡಬಾರ್ದು, ದುಡ್ಡು ಮಾಡು ಫಸ್ಟು.
ಹೇಳಿ ಹಂಗಾರೆ
ಅಲ್ಲಿ ತೋರಿಸಿ, ನಿಮ್ ಫೋನ್ ತೆಗೀರಿ, ಕೊಡಿ, ನನಗೆ ಗೊತ್ತು, ತೆಗಿತೀನಿ.
ತೆಗೀರಿ, ಲೈವಲ್ಲಿ ಫೋನ್ ಚೆಕ್ ಮಾಡ್ಬಿಡುವ ಯಾರ್ಯಾರ ಲವ್ ಬಗ್ಗೆ ಏನೇ ನಡೀತೈತಂತ.
ಯಾಕಂದ್ರೆ ನಾನು ತಗಲಾಕೊಂಡೆ.
ಹುಡುಗಿರ್ನ ಒಳ್ಳೆಯವರು ಅಂತ ಇಷ್ಟಪಡ್ತೀವಿ, ಬಟ್ ಅವ್ರ ಥರ ಕಚಡಗಳಾಗ್ಬಿಟ್ಟಿರ್ತಾರೆ.
ನಾವು ಹುಡುಗಿರಿಂದ ಹೋಗೋದಲ್ಲ, ಅವರೇ ನಮ್ಮಿಂದ ಅಡಿಗಳು.
ಆ ಥರ ಅಲ್ಲಿ ಬೇಕಂದ್ರೆ ಫಸ್ಟ್ ನಾವು ದುಡ್ಡು ಮಾಡಿರ್ಬೇಕು.
ಹುಡುಗಿರ್ಗಿಂತ ಜಾಸ್ತಿ ಫ್ರೆಂಡ್ಶಿಪ್ ಮಾಡಿ ಖುಷಿ ಪಡಿ.
ಹಾಂ, ಪುಷ್ ಮಾಡಿ ಖುಷಿ ಪಡಿ ಏನಾಗದೇನು ಗುಡ್ ನೈಟಾ?
ನೋ ನೋ ಕಾರ್ತಿಕ್ ಅವರೇ, ಫ್ರೆಂಡ್ಸು ಜಾಸ್ತಿ ಇದ್ದಷ್ಟು ಇದಾಗುತ್ತೆ.
ಹಾಂ ಹಾಂ ಹೇಳಿ
ಅದಕ್ಕೆ ಲಿಮಿಟ್ ಅಲ್ಲಿ ಲವ್ ಎಲ್ಲ ಬೇಕಾಗಿಲ್ಲ.
ಏನಾಗುತ್ತೆ
ಏನಾಗುತ್ತೆ ಮಿಲನ್ ಅವ್ರು ಹೇಳ್ತಾರೆ ಅದನ್ನ.
ಮಿಲನ್ ಅವರೇ, ಏನಾಗುತ್ತೆ ಫ್ರೆಂಡ್ಸ್ ಜಾಸ್ತಿ ಇದ್ದಷ್ಟು,
ಇನ್ನು ಫ್ರೆಂಡ್ಶಿಪ್ ಜಾಸ್ತಿ ಬೆಳೀತೆ,
ಲವರ್ ಇದ್ದಷ್ಟು?
ಫುಲ್ ಹಾಳಾಗೋಯ್ತು.
ಮಿಲನ್ ಅವರೇ, ನೀವು ನಾಲ್ಕೈದು ಮೇಂಟೈನ್ ಮಾಡ್ತಿರಲ್ಲ, ಸ್ವಲ್ಪ ಬಿಡಿಸಿ ಹೇಳಿ.
ನಾಲ್ಕೈದೆಲ್ಲ ಲೆಕ್ಕ ಇರಲ್ಲ ಗುರು. ಸಿಟಿ ಒಳಗಡೆ ಇವು ಒಬ್ಬೊಬ್ರು ಒಂದೊಂದು ಐದೈದು ಲವ್ ಇರುತ್ತೆ ಅಲ್ವಾ ಬಿ?
ಹೌದು ಹುಲಿ.
ಅದು ಸಿಟಿ ಕಾರ್ತಿಕ್ ಅವರೇ, ಇದು ತಲಕಾಡಲ್ವಾ? ಹೇಳಿ ಮಿಲನ್ ಅವರೇ.
ತಲಕಾಡಲ್ಲೂ 5 ಜನ ಹುಡುಗಿರ್ನ ಮೇಂಟೈನ್ ಮಾಡವನೆ ಅಂದ್ರೆ that is power of driver.
ಯಾರ ಅಭಿ
Driver Milan
Aunty lover.
ತೈ
ಡ್ರೈವರ್ಗಳು ಆಂಟಿರ್ನ ಲವ್ ಮಾಡಲ್ಲ ಬಿ, ತಪ್ಪು ತಿಳ್ಕೊಂಡಿರೋದು.
ಅವರೇ ನಂಬರ್ ತಗೋತಾರೆ.
ಪಕ್ಕ ಮಿಲನ್ ಈ ವಿಡಿಯೋನ ಯೂಟ್ಯೂಬ್ಗೆ ಹಾಕ್ಬಿಟ್ರೆ ನಾ ಡ್ರೈವರ, ಓ ನೀ ನನ್ನ ಲವ್ವರ. ಎಡಿಟ್ ಮಾಡಕ್ ಟೈಮ್ ತಗೊಳುತ್ತೆ ಇದು, ಪಕ್ಕ ಕನ್ಫರ್ಮ್ ಆಗಿ ನಾಳೆ ಎಷ್ಟೊತ್ತಿಗೆ ಅಪ್ಲೋಡ್ ಆಗಿರುತ್ತೆ ವಿಡಿಯೋ.
ಕಾರ್ತಿಕ್ ಅವರೇ, ನಿಮ್ಮ ಅನಿಸಿಕೆ ಏನಿದೆ ಹೇಳಿ.
ನಮ್ಮ ಅನಿಸಿಕೆ ಏನಂದ್ರೆ, ನಾವು ಒಂದು ಹುಡುಗಿನ ಇಷ್ಟಪಟ್ಟಿದ್ವು, ಆ ಹುಡುಗಿನ ತುಂಬಾ ತುಂಬಾನೇ ಇಷ್ಟಪಟ್ವು, ಬಟ್ ಅವ್ರ ಮನೇಲಿ ಒಪ್ಲಿಲ್ಲ ಅಂತ ಏನು ಮಾಡೋಕ್ಕಾಗ್ಲಿಲ್ಲ ಅಷ್ಟೇ.
ಒಪ್ಪಿಸ್ಬೋದಾಗಿತ್ತಲ್ಲ ಕಾರ್ತಿಕ್ ಅವರೇ.
ಇನ್ನೂ ಟೈಮ್ ಇದೆ, ಇನ್ನೂ ಆ ಹುಡುಗಿ ನಮಗೋಸ್ಕರ ಕಾಯ್ತೀನಿ ಅಂದ್ರೆ ಒಪ್ಸುವ.
ಅದಕ್ಕೆ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊಂಡು
ಇವಾಗೇನ್ ಬೇರೆಯವ್ರ ಕಾಲದಲ್ಲಿ
ಅದು ಆ ಥರ ಅಲ್ಲ, ನಿಮ್ಮ ಲೈಫ್ನ ಇನ್ನೂ ಸೆಟ್ಲ್ ಆಗಿ
ಸೆಟ್ಲ್ ಆಗೈತೆ.
ಇವಾಗೇನ್ ಹಂಗಾರೆ ನಮ್ಮ ಹತ್ರ ಏನಿಲ್ಲ ಅಂತ ಹುಡುಗಿ ಕೊಡ್ತಾ ಇಲ್ಲ ಹೇಳಿ?
ಗೊತ್ತಿಲ್ಲ ಕಾರ್ತಿಕ್ ಅವರೇ.
ಅತ್ತೆ ಫುಲ್ ಸ್ಟ್ರಾಂಗು ಮುನಿದರೆ ಮಾರಿ.
ಅತ್ತೆ ಫುಲ್ಲು ಸ್ಟ್ರಾಂಗ್ ಅಲ್ಲ, ಅತ್ತೆ ಫುಲ್ಲು ರಾಂಗು, ನಾ ಸ್ಟ್ರಾಂಗು.
ಅತ್ತೆ ಮುನಿದರೆ ಮಾರಿ.
ಮಿಲನ್ ಅವರೇ, ನಿಮ್ಮ ಮನೇಲಿ ನಿಮ್ಮ ಲೋನ್ನ ಒಪ್ತಾರ ಹೇಳಿ?
ಕರ್ಕೊಂಡ್ ಬಾ ಅಂತಂತ ಹೇಳಲ್ಲ ಮಿಲನ್ ಅವ್ರು ಹೇಳು.
ಮಿಲನ್ ಅವರ ಮುಖದಲ್ಲಿ ಮಂದಾಸ.
ಮುಖದಲ್ಲಿ ಮಂದಹಾಸ.
ಯಾಕಂದ್ರೆ ಒಂದ್ ಲವ್ ಆಗಿದ್ರೆ ಒಪ್ಸ್ಬೋದಾಗಿತ್ತು, ಈ ತರ ಐದಾರು ಲವ್ ಮಾಡಿದ್ರೆ ಎಲ್ಲಿಂದ ಒಪ್ಸುವ ಅಂತ.
ಆಮ್ಯಾಕೆ ಎಲ್ಲ ಬಂದ್ ಮಿಲನ್ ಅವ್ರೆ, ನಿಮ್ಮ ಮನಸ್ಸಿಗೆ ಬರ್ತೀನಿ. ಯಾಕಂದ್ರೆ ನೀವು ಅಷ್ಟು ಲವ್ ಮಾಡ್ತಿರಲ್ಲ, ಎಲ್ಲರೂ ಬಂದು ಮದ್ವೆ ಆಗು ಅಂತ ಕೇಳಿದ್ರೆ ಏನ್ ಮಾಡ್ತೀರಾ ಮಿಲನ್ ಅವ್ರೆ?
ಎಲ್ರೂ ಹೋಗ್ತೀವಿ ಅಂತಾರೆ ಅವರು.
ಎಲ್ರೂ ಹಾಕ್ತೀರಾ ಮಿಲನ್ ಅವ್ರೆ?
ಯಾಕಾಗ್ಬಾರ್ದು, ಯಾಕಾಗ್ಬಾರ್ದು,
ಡೈಲಿ
ಯಾಕಾಗ್ಬಾರ್ದು ಅಂತ.
ಏನಿದು ಈ ತರ ಇದೆ?
ಮಿಲನ್ ಅವ್ರೆ, ಒಂದಲ್ಲ ಎರಡಲ್ಲ ಮೂರಲ್ಲ ಐದು ಅಂದ್ರೆ ಹೆಂಗೆ ಮಿಲನ್ ಅವ್ರೆ?
ಸ್ಕೂಲು ಕಣಲ್ಲ,
ಒಂದು 8ನೇ ಕ್ಲಾಸ್ ಲವ್, ಏಳನೇದು 9ನೇ ಕ್ಲಾಸ್ ಲವ್, ಮೂರನೇದು 10ನೇ ಕ್ಲಾಸ್ ಲವ್, ಸೆಕೆಂಡ್ PUCಗೆ ಒಂದು, ಡಿಗ್ರಿಗೆ ಎರಡು.
ಓಹೋ, ಸೆಂಟ್ ನಾರ್ಬರ್ಟ್.
ಡಿಗ್ರಿಲಂತೂ ಹೇಳಕ್ಕೆ ಆಗಲ್ಲ ಬಿಡಿ ಮಿಲನ್ ಅವ್ರೆ.
ಎಷ್ಟೋ ಹುಡುಗರ ಮಾನ ಹರಾಜನ್ನು ಹಾಕಿದಂತ ಸ್ಕೂಲ್ ಇದು, ಸೆಂಟ್ ನಾರ್ಬರ್ಟ್.
ಸೆಂಟ್ ನೋಬಲ್
ಅಭಿ, ಈ ತರ ಎಲ್ಲ ಬೇರೆ ಸ್ಕೂಲ್ ಬಗ್ಗೆ ಮಾತಾಡಬಾರ್ದು. ಯಾಕೆ ಹೇಳೋ?
ಲೈವ್.
ಲೈವಲ್ಲಿ ಇರ್ತೀವಿ
ಓಹೋ, ಆದ್ರೆ ಯಾವ ಊರು ಅಂತ ಹೇಳಿಲ್ವಲ್ಲ.
ನಾವು. ಲೋಕಲ್ ಅಂತ ಗೊತ್ತಾದ ತಕ್ಷಣ KA 55 guess ಮಾಡಿ, ಕಮೆಂಟ್ ಮಾಡಿ ಯಾವ ರಿಜಿಸ್ಟ್ರೇಷನ್ ಅಂದ್ಬಿಟ್ಟು. ಅಲ್ವಾ ಮಿಲನ? ನಿಮ್ಮ ಅನಿಸಿಕೆ ಓನ್ಲಿ. ನಿಮ್ಮ ಟೂತ್ ಪೇಸ್ಟ್ ಅಲ್ಲಿ ಉಪ್ಪು ಇದೆಯೇ? ಇಲ್ಲ, ನೋ ವೇ, ಚಾನ್ಸೇ ಇಲ್ಲ. ಅಭಿ, ನೀವು ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ.
ತಮಟೆ ಪೂಜೆ ಮಾಡ್ತಾರೆ
ನೋಡಿ, ಮುಖದಲ್ಲಿ ಎಂತ ಮಂದಹಾಸ, ನಗು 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 ಅನ್ನೋದೆ.
ವಾವ್, ಅಭಿ ಅವರೇ ವಾಸಪ್ಪ SLC ಇಂದ.
ಈ ಬ್ಲ್ಯಾಕ್ಗೆ ಏನಂತ ಹೆಸರು ಕೊಡುವ? Friends with small drive.
Yes,
Yes. ಇನ್ ಮುಂದೆ ನಮ್ಮ ಕಾರ್ತಿಕ್ ನಾಯಕ್ ಯೂಟ್ಯೂಬ್ ಚಾನಲಲ್ಲೂ ಹೊಸ ಹೊಸ ಬ್ಲ್ಯಾಕ್ ವಿಡಿಯೋ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿ.
ದರ್ಬಾರ್.
ಎಂಜಾಯ್ ಮಾಡಿ,
ಲೈಕ್ ಒತ್ತಿ.
ಬೆಲ್
ಬೆಲ್ ಒತ್ತಿರಿ.
ಸುನಿ, ನೀನು
ನಮ್ದೇನಿಲ್ಲ ಕಾರ್ತಿಕ್ ಅವರೇ,
ಕಮೆಂಟ್ ಮಾಡಿ ಅನ್ಬೇಕು ತಾನೇ ನೀನು?
ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ, ಜಾಸ್ತಿ ಎಲ್ರಿಗೂ ವಿಡಿಯೋಗಳನ್ನ ಶೇರ್ ಮಾಡಿ.
ಹೆಚ್ಚಿನ ಮಾಹಿತಿ ವಿಡಿಯೋಗಳನ್ನ ಕಳಿಸ್ತಿರ್ತೀವಿ.
ಯಾವ ಮಾಹಿತಿನೂ ಕಳ್ಸಲ್ಲ, ಈ ಥರ ಕೂಳೆ ಮಾಡ್ಕೊಂಡು ಎಂಜಾಯ್ ಮಾಡೋದಷ್ಟೇ. ಅಬೇ
ಹ್ಯಾಪಿ ಹ್ಯಾಪಿ ಜಾಲಿ.
ಹ್ಯಾಪಿ ಜಾಲಿ
ನೀವು ಜಾಯಿನ್ ಆಗ್ಬೋದು,
ಜಾಲೆ ಜಾಲೆ
ಜಾಲಿ ಜಾಲಿ.
ನೀವು ಜಾಯಿನ್ ಆಗ್ಬೋದು ಬೇಕಿದ್ರೆ. ವಿಡಿಯೋ ಶೇರ್ ಮಾಡಿ.
ಎಲ್ಲ ಜಾಲಿ ಜಾಲಿ
ವಿಡಿಯೋ ಶೇರ್ ಮಾಡ್ಬಿಟ್ಟು ಯಾರಿಗೆ ಶೇರ್ ಮಾಡೋದು? ನಿಮ್ದು ಒಂದು ಗ್ಯಾಂಗ್ ಇರುತ್ತಲ್ಲ, ನಮ್ಮ ಥರನೇ ಸೆಡೆ ಗ್ಯಾಂಗು, ಆ ಗ್ಯಾಂಗ್ಗೆ ಶೇರ್ ಮಾಡಿ.
ಎಲ್ಲ ಜಾಲೆ ಜಾಲೆ. ಸುತ್ತ ಹುಡುಗರು ಹಾಕೊಂಡ್ಬಿಟ್ಟಿದೆ.
ಇಂಥ ಹುಡುಗರೆಲ್ಲ ಹಾಕೊಂಡವನು ನಮ್ಮ ಗುಂಪಲ್ಲಿ ಒಬ್ಬವನೇ ಸೆಡೆ ನನ್ನ ಮಗ, ಮಿಸ್ ಆಗಿ ಮದುವೆ ಆಗ್ಬಿಟ್ಟವನೆ.
ಸಿದ್ದರಾಜ್. ಓ ಅವನ, ಹೌದು,
ಅದಕ್ಕಿಂತ ದೊಡ್ಡ ಸೆಡೆ ಯಾರು?
ಪಾಂಡು.
ಏ, ಸೆನ್ಸರ್ ಕಟ್ ಮಾಡೋಕ್ಕೆಲ್ಲ ಆಗಲ್ಲ, ನಾವು ಹಂಗೆ ಅಪ್ಲೋಡ್ ಮಾಡ್ತೀವಿ. ಯಾಕೆಂದ್ರೆ ಕಾಪಿ ರೈಟ್ಸ್ ಇರಲ್ಲ ಈ ವಿಡಿಯೋಗೆ, ಅದರಿಂದ ನಾವು ಖುಷಿಯಾಗಿ ಎಂಜಾಯ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ.
ಎಲ್ಲ ಜಾಲೆ ಜಾಲೆ.
ಅವರು ನಮ್ಮ ಸುನಿಯವ್ರು ಅಂದ್ಬಿಟ್ಟು ಮೇಕೆ ಫಾರ್ಮರ, ಹಾಂ ಫಾರ್ಮರು. ನಿಮ್ಮ ಗದ್ದೆಯಲ್ಲಿ ಯಾವುದೇ ತರದ ಪೈರ್ನ ನಾಟಿದ್ರು ಕಾಂಟ್ಯಾಕ್ಟ್ ಮಾಡಿ.
ಸುನೀರಿಗೆ ಹೇಳಿ.
ಸುನಿ, contact this your number.
Screen ಮೇಲೆ ಹಾಕ್ತೀನಿ.
ಸ್ಕ್ರೀನ್ ಮೇಲೆ ಹಾಕ್ತೀವಿ. ಅವ್ರನ್ನ ನೋಡಿದಾಗೆಲ್ಲ ಒಂದು ಸಾಂಗ್ ನೆನಪತ್ತೆ. ಯಾವ್ದು ಮಿಲನ?
ಅದು ಬಿಟ್ರೆ ಪಾರ್ಟಿ ಮಾಡ್ತೀವಿ.
ಬೆಳೆ ತಿನ್ನದವರೇ ಇಲ್ಲ. ಮೂಕ ಪ್ರೇಕ್ಷಕರು ನಮ್ಮ ಅಭಿ. ಯಾಕೋ ಇವತ್ತು ಇಷ್ಟೊಂದು ಕೂಳೆ ಮಾಡ್ತಾವ್ರಲ್ಲ ಇವರು ಅಂತ.
ಪೂಜೆ ಮಾಡ್ಬೇಕಾದ್ರೆ ಎಕ್ಸ್ಪರ್ಟ್ ಅವರು. ಮಂಗಳಾರತಿ ಕಾಸು ಜಾಬ್ ಹಾಕಂದ್ರೆ ಏನೋ ಗೊತ್ತಿಲ್ಲ.
Personal not thinking everyone.
But ಯಾವಾಗ್ಲೂ ಇವ್ರ ಜಾಬಲ್ಲಿ ದುಡ್ಡಂತೂ ಇದ್ದೇ ಇರುತ್ತೆ. ಹೆಂಗ್ ಬತ್ತು ಅಂತ ಕೇಳಿದ್ರೆ ನಾವು ರೇಗಿಸ್ತಿರ್ತೀವಿ ಮಂಗಳಾರತಿ ಕಾಸು ಅಂತ.
ಬಟ್ ಇವತ್ತೇ ನಮ್ಮ ಅಭಿಯವರು ನಮ್ಮ ಜೊತೆ ಸೇರಿ ಎಂಜಾಯ್ ಮಾಡ್ತಾ ಇರೋದು. ಇದೇ ಥರ ಅವಾಗವಾಗ ಟ್ರಿಪ್ಗಳು ಹೋಗ್ತಾ ಇರ್ತೀವಿ. ಬಟ್ ವಿಡಿಯೋ ಮಾಡೋಕ್ಕೆ ನಮ್ಮ ಸುನಿಯವ್ರು ಫೋನ್ ಕೊಡಲ್ಲ. ಯಾಕಂದರೆ ನಮ್ಮದು ತುಕಾಲಿ ಸೆಟ್ ಐಫೋನು, ಅದರಲ್ಲಿ ವಿಡಿಯೋ ಚೆನ್ನಾಗಿ ಬರಲ್ಲ. ಎಕ್ಸ್ಪೆನ್ಸಲ್ಲಿ ಚಾರ್ಜರ್ ಅಂತೂ ನಿಲ್ಲಲ್ಲ. 16 ಪ್ರೋ ಮ್ಯಾಕ್ಸ್ ಲಾಂಚ್ ಮಾಡಿದ್ದಾರೆ. 16 ಪ್ರೋ ಮ್ಯಾಕ್ಸ್ ತಗೊಂಡು ಒಳ್ಳೆ ಮೈಕ್ ಹಾಕೊಂಡು ಇದೇ ಥರ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಎಷ್ಟು ಖಂಡಿತ ತಗೋತೀವಿ. ನೆಕ್ಸ್ಟ್ ಟೈಮ್ ಸಿಗೋಣ.
ಎಪಿಸೋಡ್ 2 ಅಲ್ಲಿ ಸಿಗೋಕ್ಕೆ ಇನ್ನೂ ಗಾಡಿ ಸ್ಟಾಪ್ ಆಗಿಲ್ವಲ್ಲ, ಇನ್ನೂ ಲಾಂಗ್ ಜರ್ನಿ ನಡೀತಾ ಇದೆ ನಿಧಾನಕ್ಕೆ.
ಹೋಗೋಣ.
ಎಲ್ಲಿಗೆ?
ನಮ್ಮಮ್ಮ ಸ್ಪೀಡು 100 ಕಿಲೋಮೀಟರ್ 100ರಲ್ಲಿ ಹೋಗ್ತಾ ಇದೆ.
ಅದೆಲ್ಲ ಮಾತಾಡ್ತಾರ ಲೋಫರ್ಸ್, ಗೊತ್ತಾಗಲ್ವಾ?
ಮಣ್ತೀನಿ ಎಲ್ಲ ಸೇರಿ.
ನಾವು ಮೂಗೂರು ತಿಬ್ಬಾದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಈಗ.
ದರ್ಶನ ಮಾಡೋಣ ಫಸ್ಟ್.
ದರ್ಶನ ಮಾಡುವ, ಮತ್ತೆ ಸಿಗುವ ನೆಕ್ಸ್ಟ್ ಬ್ಲಾಗ್. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಅಭಿ,
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ.
ಮಿಲನ್,
ಕಮೆಂಟ್ ಮಾಡಿ, ಲೈಕ್ ಒತ್ತಿ.
ಮಿಸ್ ಮಾಡದೆ ಲೈಕ್ ಮಾಡಿ, ಇದೇ ಥರ ವಿಡಿಯೋಗೆ ಸಪೋರ್ಟ್ ಮಾಡಿ.